Boss, thank you ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. ಲೈಕ್ ಡನ್ ರೀ, ಲೈಕ್ ಡನ್, thank you. Thank you ಲೈವಿಗೆ join. ಊಟ ಆಯಿತಾ? Thank you. Appu ಬಸ್ತೀರಾ?
ಗುಡ್ ಆಫ್ಟರ್ನೂನ್ ರೀ. ಊಟ ಆಯ್ತು ರೀ? ಊಟ ಆಯಿತು, ನಿಮ್ದಾಯ್ತಾ? R X brother, thank you ಲೈವಿಗೆ join ಆಗಿದ್ದಕ್ಕೆ. Pradeep brother, hi hi, thank you ಲೈವಿಗೆ join ಆಗಿದ್ದಕ್ಕೆ. ಊಟ ಆಯಿತಾ ಸಿಸ್ಟರ್? ಆಯಿತು ಆಯಿತು, ನಿಮ್ದಾಯ್ತಾ? ಊಟ ಆಯಿತಾ sister? Like done, thank you like ಕೊಟ್ಟಿದ್ದಕ್ಕೆ ಪ್ರದೀಪ್ ಬ್ರದರ್. ಎಲ್ಲರೂ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತಿದ್ದಾರೆ R X brother. Thank you brother, thank you so much. ಕೇಳು ಮಹಾದೇವ. ಸಾಂಗ್ ಬರ್ದಿದ್ದೀರಾ? ಹೇಳ್ಬೇಕಾ? ಸ್ವರ ಕೊಟ್ಟು ಹೇಳ್ಬೇಕಾದು. ನಮ್ಮದು ಆಯಿತು ಸಿಸ್ಟರ್. ಏನು ಸ್ಪೆಷಲ್ ಸಂಡೇ ಇವತ್ತು? ಪ್ರದೀಪ್ ಬ್ರದರ್, ಮುದ್ದು ರಾಕ್ಷಸ ಬ್ರದರ್, thank you ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. ತಮ್ಮ ಮುದ್ದು ರಾಕ್ಷಸ ತಮ್ಮ, ಊಟ ಮಾಡಿದ್ಯಾ? ಲೈಕ್ ಡನ್, thank you ತಮ್ಮ. ಆರ್ ಎಕ್ಸ್ ಬ್ರದರ್, ನೀವೇನು ಊಟ ಮಾಡಿದ್ರಿ ಸಂಡೇ? Thank you ಅಕ್ಕ. ಹಾಡು ಹಾಡಿ, ಸ್ವರ ಕೊಡಬೇಕು. ರೊಟ್ಟಿ ಅನ್ನ ಸಾಂಬಾರು. ಓಹೋ, ಸಂಡೇ ಸ್ಪೆಷಲ್. ಖಾಲಿ ಖಾಲಿ ಏಕೆ ಖಾಲಿ ಖಾಲಿ? ಜಾಲಿ ಜಾಲಿ ಮಾಡ್ಬೇಕು ಸಂಡೇ. ಖಾಲಿ ಖಾಲಿ ಅಂತೆ.
ತಮ್ಮ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿಕೊಂಡು ಹೇಳ್ಬಿಡ್ತೀನಿ ನಾನು, ಹೇಳೋಕ್ಕಾಗಲ್ಲ ತಮ್ಮ. ಸಂಡೇ ಸ್ಪೆಷಲ್ ಖಾಲಿ ಖಾಲಿ. ಬೇಜಾರು ಮಾಡ್ಕೊಂಬಿಡ ತಮ್ಮ. ಅದನ್ನೇ ಓದ್ತಾ ಇದ್ದೆ. ಆಮೇಲೆ ಸ್ವರ ಹೇಳೋ ಟೈಮಲ್ಲಿ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ಬಿಡುತ್ತೆ, ಅದಕ್ಕೆ ಹೇಳಲಿಲ್ಲ. ಏನು ತಿಂದೆ ಸಂಡೇ? ಏನು ಊಟ ಮಾಡಿದೆ? ಅದೇ ಒಂದು ಬೈಹಾರ್ಟ್ ಮಾಡಿಕೊಂಡು ಇನ್ನೊಮ್ಮೆ ನಾನೇ ಹೇಳ್ತೇನೆ, ಆಯಿತಾ? ಬೈಹಾರ್ಟ್ ಮಾಡ್ಕೊತೀನಿ. ಆಯ್ತಮ್ಮ. ಎಲ್ಲ ಜಂಪ್ ಆಗ್ಬಿಟ್ರಾ ಏನು ಗೊತ್ತಾಗ್ತಿಲ್ಲ. ಒಂದೇ ಸರಿ ಜಂಪ್ ಆಗ್ಬಿಡ್ತಾರಪ್ಪ. ಇದ್ದೀರಾ ಪ್ರದೀಪ್ ಬ್ರದರ್ ನೀವು? Thank you. ಎಲ್ಲ ಒಟ್ಟಿಗೆ ಹೋದರು ಅಂದ್ಕೊಂಡೆ. ಯಾಕೆ ಸಂಡೇ ಖಾಲಿ ಖಾಲಿ ಅಂದ್ರಲ್ಲ? ನಾನ್ ವೆಜ್ ಏನು ತಿಂದಿಲ್ವಾ ಸಂಡೇ? ನಾನು ಇನ್ನೂ ಇವಾಗ ಅಡುಗೆ ಮಾಡ್ತಾ ಇದ್ದೀನಿ ನಾನು. ಅಂದರೆ ಊಟ ಆಯಿತು.
Super, thank you. ಬನ್ನಿ ಫ್ರೆಂಡ್ಸ್, ಐಡಲ್ ತ್ರೀ ಮೆಂಬರ್ ವಾಚ್ ಮಾಡ್ತಾಯಿದ್ದೀರಾ? ಮೆಸೇಜ್ ಹಾಕಿ, ಲೈಕ್ ಕೊಟ್ಟು. ನಿಮ್ಮ ಸಪೋರ್ಟು ತುಂಬ ಮುಖ್ಯ.